ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸಿದ್ಧಾರ್ಥನು ಕೈಕೇಯಿ ದೇವಿಗೆ ಹೇಳಿದ ನೀತಿ ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದಶರಥರಾಯನು ತನ್ನ ಮನಸ್ಸಿನಲ್ಲಿದ್ದ ದುಃಖವನ್ನು ಸಹಿಸಿಕೊಂಡು ಕೈಕೇಯಿ ದೇವಿಗೆ ಕೊಟ್ಟ ಮಾತಿಗೆ ತಪ್ಪಬಾರದೆಂದು ಸುಮಂತ್ರನನ್ನು ಕುರಿತು ಹೀಗೆ ಹೇಳಿದನು. ಎಲೈ ಸುಮಂತ್ರ, ಶ್ರೀರಾಮನು ವನಕ್ಕೆ ತೆರಳುತ್ತಿದ್ದಾನೆ. ಆತನ ಜೊತೆಯಲ್ಲಿ ರಥ, ಗಜ, ತುರಗ, ಪದಾತಿಗಳೆಂಬ ಚತುರಂಗ ಬಲವನ್ನು ಕಳುಹಿಸು. ಶ್ರೀರಾಮನ ಊಳಿಗದವರು, ಆಶ್ರಿತ ಜನರು, ಆತನಲ್ಲಿ ಭಕ್ತಿಯುಳ್ಳ ಜನರು ಮೊದಲಾದವರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟು ಅವರನ್ನು ಆತನ ಹಿಂದೆ ಕಳುಹಿಸು. ಪುರ ಜನಗಳು ತಮ್ಮ ರಥಗಳನ್ನು ಸಜ್ಜು ಮಾಡಿಕೊಂಡು ಆತನ ಹಿಂದೆ ಹೋಗಲಿ. ಅರಣ್ಯದಲ್ಲಿ ಸಂಚರಿಸುವ ಬೇಟೆಗಾರರಾದ ಕಿರಾತರನ್ನು ವನದಲ್ಲಿ ಮಾರ್ಗಗಳನ್ನು ತೋರಿಸುವುದಕ್ಕೆ ಆತನ ಹಿಂದೆ ಕಳುಹಿಸು. ನನ್ನ ಅರಮನೆಯಲ್ಲಿರುವ ಉತ್ತಮವಾದ ಆಯುಧಗಳನ್ನು ಶ್ರೀರಾಮನ ವಶಕ್ಕೆ ತರಿಸಿಕೊಡು. ಆತನು ವನದಲ್ಲಿರುವ ದುಷ್ಟ ಮೃಗಗಳನ್ನು, ಕಾಡಾನೆಗಳನ್ನು ನಿವಾರಿಸಿಕೊಂಡು ವನದಲ್ಲಿರುವ ಹಣ್ಣು ಹಂಪಲು, ಜೇನುತುಪ್ಪ ಮೊದಲಾದ ಭೋಜ್ಯ ವಸ್ತುಗಳನ್ನು ಆಹಾರ ಮಾಡಿಕೊಂಡು ಪುಣ್ಯ ನದಿಗಳನ್ನು ನೋಡಿಕೊಂಡು ಸುಖವಾಗಿರಲಿ. ಭಂಡಾರಗಳಲ್ಲಿರುವ ನಮ್ಮ ಅರಮನೆಯ ಧಾನ್ಯಗಳನ್ನು ಕಳುಹಿಸು. ಶ್ರೀರಾಮನು ವನದಲ್ಲಿ ಪ್ರಯಾಣ ಮಾಡುವಾಗ ದೇವತಾರ್ಚನೆ, ಅತಿಥಿ ಸತ್ಕಾರ, ಯಾಗಾದಿಗಳನ್ನು ಮಾಡಿಕೊಂಡು ಯಥೇಷ್ಟವಾದ ದಕ್ಷಿಣೆಗಳನ್ನು ಕೊಟ್ಟು ಋಷಿಗಳೊಡನೆ ಸುಖವಾಗಿರುವ ಹಾಗೆಯೂ ಅಯೋಧ್ಯ ಪಟ್ಟಣವನ್ನು ನೆನೆಯದ ಹಾಗೆಯೂ ಬೇಕಾದ ವಸ್ತುಗಳನ್ನು ಕಳುಹಿಸು. ಭರತನು ಅಯೋಧ್ಯ ಪಟ್ಟಣವನ್ನು ಪಾಲಿಸಲಿ. ಶ್ರೀರಾಮನು ಯಾವ ವಸ್ತುವಿನ ಕೊರತೆಯೂ ಇಲ್ಲದಂತೆ ವನವಾಸವನ್ನು ಹದಿನಾಲ್ಕು ವರ್ಷಗಳು ನೆರವೇರಿಸಲಿ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಕೈಕೇಯಿ ದೇವಿಯು ಮನಸ್ಸಿನಲ್ಲಿ ಅತ್ಯಂತ ಭಯಪಟ್ಟು ಮುಖಕಾಂತಿಗುಂದಿ ಸ್ವರ ತಗ್ಗಿ ಅತಿ ಕೋಪದಿಂದ ದಶರಥರಾಯನನ್ನು ಕುರಿತು, ಎಲೈ ರಾಜನೇ, ಅಮೃತ ರಸವಿಲ್ಲದ ಶೂನ್ಯ ಭಾಂಡದಂತೆ ಸಮಸ್ತ ಜನರಹಿತವಾದ ಈ ಅಯೋಧ್ಯ ಪಟ್ಟಣವನ್ನು ಭರತನು ಆಳಿ ಪ್ರಯೋಜನವೇನು ಎಂದು ಲಜ್ಜೆಯನ್ನು ತೊರೆದು ಕರ್ಣ ಕಠೋರವಾದ ಅನೇಕ ಮಾತುಗಳನ್ನು ನುಡಿದಳು. ದಶರಥರಾಯನು, ದುಷ್ಟೇ, ನನಗೆ ಅತ್ಯಂತ ದುಃಖ ಭಾರವನ್ನು ಹೊರಿಸಿ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡುವ ಕಾರ್ಯವನ್ನು ನಿಲ್ಲಿಸಿದೆಯಲ್ಲ ಎಂದು ಅತ್ಯಂತ ಕೋಪದಿಂದ ನುಡಿದನು. ಆಗ ಕೈಕೇಯಿ ದೇವಿಯು ಎರಡರಷ್ಟು ಕೋಪಾಯುಕ್ತಳಾಗಿ, ಮಹಾರಾಜ, ಇದೇನು ವ್ಯತ್ಯಾಸವಾಗಿ ನುಡಿಯುತ್ತಿರುವೆ? ನಿನ್ನ ವಂಶದಲ್ಲಿ ಸಗರ ಚಕ್ರವರ್ತಿಯು ತನ್ನ ಜ್ಯೇಷ್ಠ ಪುತ್ರನಾದ ಅಸಮಂಜನನ್ನು ತೊರೆದು ಕಿರಿಯ ಕುಮಾರನಿಗೆ ಪಟ್ಟವನ್ನು ಕಟ್ಟಲಿಲ್ಲವೇ? ಈ ಪದ್ಧತಿ ನಿನ್ನಲ್ಲಿಯೇ ಉಂಟಾಯಿತೆ ಎಂದಳು.
ಆ ಬಳಿಕ ದಶರಥರಾಯನು ಅತಿಕೋಪದಿಂದ ನಿನಗೆ ಧಿಕ್ಕಾರ ಎಂದು ನುಡಿದು ಸುಮ್ಮನಾದನು. ಅಲ್ಲಿದ್ದ ಪರಿಜನರೆಲ್ಲರೂ ಲಜ್ಜೆ ಪಡುತ್ತಿದ್ದರು. ಆ ಸಮಯದಲ್ಲಿ ದಶರಥರಾಯನ ವಂಶ ಪರಂಪರೆಯಿಂದ ಬಂದ ಸಿದ್ಧಾರ್ಥನೆಂಬ ಪ್ರಧಾನಿಯು ಕೈಕೇಯಿ ದೇವಿಯನ್ನು ಕುರಿತು, ಎಲೈ ದೇವಿಯೇ, ನೀನು ಸಗರ ಚಕ್ರವರ್ತಿಯ ದೃಷ್ಟಾಂತವನ್ನು ಹೇಳಿ ಶ್ರೀರಾಮನನ್ನು ವನಕ್ಕೆ ಕಳುಹಿಸಬಹುದೆಂದು ಹೇಳುತ್ತೀಯಲ್ಲ. ಸಗರ ಚಕ್ರವರ್ತಿಯ ಜ್ಯೇಷ್ಠ ಪುತ್ರನಾದ ಅಸಮಂಜನಂತೆ ರಾಮನು ದುರುಳನಲ್ಲ. ಅಸಮಂಜನು ಆಡುವ ಮಕ್ಕಳನ್ನು ಹಿಡಿದು ತಂದು ಸರಯೂ ನದಿ ತೀರದಲ್ಲಿ ಕಾಲುಗಳನ್ನು ಹಿಡಿದು ತಿರುಗಿಸಿ ನದಿಯಲ್ಲಿ ಹಾಕಿ ನಗುತ್ತಿದ್ದನು. ಅಂತಹ ದುರುಳತನವನ್ನು ಕಂಡು ಪಟ್ಟಣದಲ್ಲಿದ್ದ ಸಮಸ್ತ ಪ್ರಜೆಗಳು ಸಗರ ಚಕ್ರವರ್ತಿಗೆ ಮೊರೆಯಿಟ್ಟು, ನಿನಗೆ ಪ್ರಜೆಗಳು ಬೇಕೋ ಅಥವಾ ಆ ದುಷ್ಟ ಮಗನಿರಬೇಕೋ ಎಂದು ಕೇಳಿದರು. ಆಗ ಆತನು ತನ್ನ ಮಗನಾದ ಅಸಮಂಜನಿಂದ ಬಂದ ಉಪದ್ರವವೇನೆಂದು ಕೇಳಿದನು. ಅವರು, ಅಸಮಂಜನು ನಮ್ಮ ಮಕ್ಕಳ ಕಾಲುಗಳನ್ನು ಹಿಡಿದು ತಿರುಗಿಸಿ ಕಂಗೆಡಿಸಿ ಸರಯೂ ನದಿಯಲ್ಲಿ ಹಾಕಿ ಅವರು ಮುಳುಗಿ ಹೋದರೆ ತಡಿಯಲ್ಲಿ ನಿಂತುಕೊಂಡು ನಗುತ್ತಾನೆ. ಈ ರೀತಿಯಲ್ಲಿ ಅನೇಕ ಶಿಶುಗಳನ್ನು ಸರಯೂ ನದಿಯಲ್ಲಿ ಹಾಕಿ ಕೊಂದನು. ನಾವು ಹೇಗೆ ಈ ದುಃಖವನ್ನು ಸಹಿಸುವುದು ಎಂದು ನುಡಿದರು. ಆ ಪ್ರಜೆಗಳ ಮಾತನ್ನು ಕೇಳಿ ಸಗರ ಚಕ್ರವರ್ತಿಯು ಅತ್ಯಂತ ಕೋಪಾಯುಕ್ತನಾಗಿ ಮೂಗಿನಲ್ಲಿ ಬೆರಳಿಟ್ಟುಕೊಂಡು ತಲೆದೂಗಿ ತನ್ನ ಪ್ರಧಾನಿಯನ್ನು ಕರೆದು ಅಸಮಂಜನನ್ನು ಆತನ ಸ್ತ್ರೀ ಸಮೇತವಾಗಿ ರಥವನ್ನೇರಿಸಿ ವನದಲ್ಲಿ ಇರುವಂತೆ ಕಳುಹಿಸಿಬಿಡಬೇಕೆಂದು ಆಜ್ಞಾಪಿಸಿದನು. ಧಾರ್ಮಿಕನಾದ ಸಗರ ಚಕ್ರವರ್ತಿಯು ಪುತ್ರ ರಕ್ಷಣೆಗಿಂತಲೂ ಪ್ರಜಾ ರಕ್ಷಣವು ವಿಶೇಷವೆಂದು ಧರ್ಮರಹಸ್ಯವನ್ನು ಬಲ್ಲವನಾದ ಕಾರಣ ತನ್ನ ಮಗನನ್ನು ವನಕ್ಕೆ ಕಳುಹಿಸಿದನು. ಸಗರ ಚಕ್ರವರ್ತಿಯ ಜ್ಯೇಷ್ಠ ಕುಮಾರನೋಪಾದಿಯಲ್ಲಿ ಶ್ರೀರಾಮನು ಯಾವ ಪಾಪಕೃತ್ಯವನ್ನು ಮಾಡಿದವನೆಂದು ನೀನು ಹೊರಡಿಸುತ್ತಿದ್ದೀಯೆ? ಆತನಲ್ಲಿ ಯಾವ ಅವಗುಣಗಳನ್ನು ಕಂಡೆ? ಚಂದ್ರನಲ್ಲಾದರೂ ಕಳಂಕವುಂಟು, ರಾಮನಲ್ಲಿ ನಾವು ಯಾವ ಅವಗುಣವನ್ನು ಕಾಣೆವು? ಶ್ರೀರಾಮನಲ್ಲಿ ನೀನೇನಾದರೂ ದೋಷವನ್ನು ಕಂಡಿದ್ದರೆ ಹೇಳು. ಲೋಕದಲ್ಲಿ ಸನ್ಮಾರ್ಗದಲ್ಲಿರುವ ಅಪರಾಧವಿಲ್ಲದವರನ್ನು ಹೊರಡಿಸುವವರು ನರಕವನ್ನೇ ಸೇರುವರು. ಧರ್ಮಕ್ಕೆ ವಿರುದ್ಧವಾದ ಕೃತ್ಯವನ್ನು ಮಾಡಿದರೆ ದೇವೇಂದ್ರನಿಗಾದರೂ ಐಶ್ವರ್ಯವು ಕುಂದುವುದು. ಅದು ಹಾಗಿರಲಿ, ಶ್ರೀರಾಮನನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ಹೊರಡಿಸಿದೆಯಾದರೆ ಲೋಕದಲ್ಲಿ ನಿನಗೆ ಮಹಾ ಅಪಕೀರ್ತಿಯು ಸಂಭವಿಸುವುದು ಎಂದು ದಶರಥರಾಯನ ಸಮ್ಮುಖದಲ್ಲಿ ಹೇಳಿದನು.
ಆ ಮಾತನ್ನು ಕೇಳಿ ದಶರಥರಾಯನು ಅತ್ಯಂತ ದುಃಖಾಕ್ರಾಂತನಾಗಿ ಸ್ವರಗುಂದಿ ಕೈಕೇಯಿ ದೇವಿಯನ್ನು ಕುರಿತು, ಎಲೈ ಕೆಟ್ಟ ನಡತೆಯವಳೆ, ನೀನು ನಿನ್ನ ಮತ್ತು ನನ್ನ ಹಿತವನ್ನು ಅರಿಯೆ. ಶ್ರೀರಾಮನು ನಿನಗೆ ಹಿತವನ್ನು ಮಾಡಬೇಕೆಂದು ದಿಕ್ಕಿಲ್ಲದವನಂತೆ ವನಕ್ಕೆ ಹೋಗುತ್ತಾನೆ. ಹೀಗಿದ್ದರೂ ಆತನಲ್ಲಿ ಕುಟಿಲ ಬುದ್ಧಿಯನ್ನು ನೆನೆಯುತ್ತಿದ್ದೀಯೇ. ಶ್ರೀರಾಮನು ವನಕ್ಕೆ ತೆರಳಿದ ಮೇಲೆ ನನಗೆ ಇಲ್ಲೇನಿದೆ? ನಾನು ರಾಜ್ಯವನ್ನು ಸಕಲ ಸುಖಗಳನ್ನು ಬಿಟ್ಟು ಆತನ ಸಂಗಡ ವನಕ್ಕೆ ಸೇರುವೆನು. ನೀನು ನಿನ್ನ ಮಗನಾದ ಭರತನೊಡನೆ ರಾಜ್ಯ ಸುಖವನ್ನು ಅನುಭವಿಸಿಕೊಂಡಿರು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.